ಬೇರೆ ಸಾಫ್ಟ್ವೇರ್ ನಂಗೆ ಆಪುಜಿ ಅವು ಶಾಪ್ ದಕ್ಲೆಡ
ನಮಕ ಶಾಪ್ ಬೀಚ್ ರೋಡ್ ಮನ್ಪೇರು.
ಶಾಪ್ದಾಗ ಒಲ್ಪ ಅವು
ಮೊಬೈಲ್ ಅಂಗಡಿ ದಕ್ಲೆಡ
ಕೇನಿಯ ಮಸ್ತನ ಕೇನಿಯ ಅವು ಆ ಪೂಜೆ ಬನ್ನಿ 200 GB ಇತ್ತು.
ಹೌದಾಗುತ್ತುಂಡೆ ದುಮ್ಮ ಅತ್ತ
ಆಪುಂಡು ಆಪುಂಡು.
ಆಪುಣ
ದುಮ್ಮುಗೆ ಆವಂತುಂಡು ಇತ್ತೆ ಕೆಲವು ಐಕ್ ಹಣ ಮನ್ಪೆರ ಆಪುಂಡು ಐಕ್ ಪೇ ಅನ್ಪೆ ಜಾಸ್ತಿ ಉಂಡು ಐಕ್ ಅಂಗಡಿ ದಕ್ಲು ಬಾಡುಜೆರ್.
ಇಜ್ಜಿ ಮನ್ಪೇರು.
ಅಂದೆ ಒಲ್ಪ
ಬೀಚ್ ರೋಡ್ ಸತ್ಕಾರ ಹೋಟೆಲ್ ಉಂಡದ, ನ್ಯೂ ಸತ್ಕಾರ ಹೋಟೆಲ್.
ಬಿಸ್ಟೋಡ ಹಾಂ ನಂದು
ಆಯ್ತು, ಉಲಾಯಿಡ್ ಪೋನ ಓಣಿಡ್ ಅಲ್ಪ ಒಂಜಿ ಉಂಡು ಸೈಬರ್ ಉಂಡು.
ಅಂದೆ.
ಐಟ್ ಮಂತ್ ಕೊರ್ಪೆರ್.
ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. <laughs> ನನ್ನ ಇವಾಗ ಯೂಟ್ಯೂಬ್ ಜರ್ನಿ ಏನಂತ ನನಗೆ ಇವಾಗ ಕನ್ಫ್ಯೂಷನ್ ಆಗ್ತದೆ. ಯಾಕಂದರೆ ಎಡಿಟಿಂಗ್ ಮಾಡೋಕ್ಕೆ ಲ್ಯಾಪ್ಟಾಪ್ ನನಗೆ ಆಗಿಲ್ಲ, ಅಂದರೆ ಡ್ಯಾಮೇಜ್ ಆಗಿತ್ತು ಲ್ಯಾಪ್ಟಾಪು, ಅದು ಕಾರಣ. ಇವಾಗ ಲಾಸ್ಟ್ ಎಡಿಟಿಂಗ್ ಮಾಡುವಾಗ ಲಾಸ್ಟ್ ಒಂದು 2 ವೀಕು ಏನು ಮಾಡಿಲ್ಲ, ವೀಡಿಯೋನೇ ತುಂಬ ಇತ್ತು. 220 GB video ಇತ್ತು. ಬೆಂಗಳೂರಿದ್ದಾಗಿರ್ಬೋದು, ಚಿಕ್ಕಮಗಳೂರು, ಚಾರ್ಮಾಡ್ ಘಾಟ್ ಆಗಿರ್ಬೋದು, ತುಂಬ ವೀಡಿಯೋ ಇತ್ತು. ಮಂಗಳೂರಲ್ಲಿ ತುಂಬ ವೀಡಿಯೋ ಮಾಡಿದ್ದೆ. 200 ಸಮಥಿಂಗ್ 220 ಏನೋ ಸಮಥಿಂಗ್ GB vlog ಇತ್ತು. ಏನು ಗೊತ್ತಾ, ಲಾಸ್ಟ್ ವೀಕು ಎಡಿಟಿಂಗ್ ಮಾಡುವಾಗ ನಾನು ನಾರ್ಮಲಾಗಿ ನನ್ನ ಪರ್ಸನಲ್ ಅಂದರೆ ನನ್ನ ಮೊಬೈಲಲ್ಲಿ ಎಡಿಟಿಂಗ್ ಮಾಡೋಣ ಅಂತ, ಅಂದರೆ ಲ್ಯಾಪ್ಟಾಪ್ ಹಾಳಾಗಿತ್ತಲ್ವ, ಸೊ ಅದರ ಮುಖಾಂತರ ನಾನು ಎಡಿಟಿಂಗ್ ಮಾಡೋಣ ಅಂತ ಗೋಪ್ರೋದ್ದು ಮೆಮೊರಿ ಕಾರ್ಡ್ ಅದಕ್ಕೆ ಹಾಕಿದೆ. ಏನೋ ಗೊತ್ತಿಲ್ಲ, ಎರರ್ ಆಯಿತು. ಏನೋ ಮೊಬೈಲ್ದು ಫಾಲ್ಟಾ ಅಥವಾ ತುಂಬ ದಿನ ಆದಮೇಲೆ ಯೂಸ್ ಮಾಡಿದೆ ನಾನೊಂದು 2-3 ವೀಕ್ ಆಗಿರ್ಬೋದು. ಲಾಸ್ಟ್ ವೀಕ್ ಆಗಿರೋದು ಇದು. ಎರರ್ ಆಯಿತು, ಏನೋ ಆಗಿದೆ ಅಂತ ನಾನು ಸ್ವಲ್ಪ ಟೈಮ್ ಬಿಟ್ಟು ನಾನು ಗೋಪ್ರೋ ಹಾಕ್ತೆ, ಅದರಲ್ಲಿ ಕೂಡ ಎರರ್ ಬಂತು. ಮತ್ತು ಇನ್ನೊಂದು ಸಲ ಗೋಪ್ರೋಯಿಂದ ಮೆಮೊರಿ ಕಾರ್ಡ್ ತೆಗೆದು ಸ್ವಲ್ಪ ಏರೆಲ್ಲ ಹೊಡೆದು, ಅಂದರೆ ಬಾಯಲ್ಲಿ ಏರೆಲ್ಲ ಹೊಡೆದು ಸರಿಯಾಗೋದು ಅಂತ ಸರಿಯಾಗ್ಬೋದು ಅಂತ ಯೋಚನೆ ಮಾಡಿದ್ದೆ. ಆಮೇಲೆ ಅದು ಗೋಪುರದಲ್ಲಿ ಹಾಕುವಾಗ ಎರರ್ ಏನೋ ತೋರಿಸ್ತಾ ಇತ್ತು, ಮತ್ತೆ ರೀಸ್ಟಾರ್ಟ್ ಏನೋ ಬಂತು ಅದರಲ್ಲಿ. ಅದಕ್ಕೆ ಓಕೆ ಓಕೆ ಕೊಟ್ಟೆ ನಾನು. ಏನೋ ಅದರಲ್ಲಿ ನೋಟಿಫಿಕೇಶನ್ ಏನು ಓದಿಲ್ಲ, ಹಂಗೇನೆ ಓಕೆ ಓಕೆ ಕೊಟ್ಟು ಅದು ಫಾರ್ಮೇಟ್ ಅಂತ ಬಂತು. ಅದರಲ್ಲಿ ಮೊಬೈಲ್ ಆದರೆ ಫಾರ್ಮೇಟ್ ಆಗೋ ಸಡನ್ ಆಗಿ ನಾವು ಬ್ಯಾಕ್ ಬರ್ಬೋದು, ಇದರಲ್ಲಿ ಆಗಿಲ್ಲ ಗೋಪುರದಲ್ಲಿ. ನನಗೆ ಅದು ಫಸ್ಟ್ ಟೈಮ್ ಆಗ್ತಿರೋದು ಇದು ಈ ಥರ ಗೋಪುರದಲ್ಲಿ. ಎಲ್ಲ ವಿಡಿಯೋ ಏನಿದೆ 220 GB ಏನಿದೆ ಎಲ್ಲ ಡಿಲೀಟ್ ಆಯಿತು, A to Z delete ಆಯಿತು. ಇವಾಗ ಇದು ಫಸ್ಟು ವಿಡಿಯೋ ಮಾಡ್ತಿರೋದು ಇದು, ಅಂದರೆ ಹೊಸ್ದಾಗಿ ನಾನು ವಿಡಿಯೋ ಮಾಡ್ತೀನಿ ಆಗ ಆ ಥರ ಫೀಲ್ ಆಗ್ತಿದೆ ಇವಾಗ. ಅಂದರೆ ಗೋಪುರ ನೋಡುವಾಗ ಎಲ್ಲ ವಿಡಿಯೋ ಡಿಲೀಟ್ ಆಯಿತು. ಎಷ್ಟು ತಲೆ ಬಿಸಿ ಆಯಿತು ಅಂದರೆ ನಾನು 1 ವೀಕ್ ನಾನು ಏನು ಮಾಡ್ತಾ ಇಲ್ಲ ಇವಾಗ, ಅಷ್ಟು ತಲೆ ಬಿಸಿ ಆಯಿತು ನನಗೆ. ಯಾಕಂದರೆ ಬೆಂಗಳೂರಿಂದ ಬರೋ ಆ ವಿಡಿಯೋ ಕೂಡ ಇತ್ತು, ಅದು ಪೋಸ್ಟ್ ಮಾಡಬೇಕು ಎಲ್ಲ ನಾನು ಪ್ಲ್ಯಾನ್ ಆಗಿದ್ದೆ. ಈ ಡೇಟ್ಗೆ ಈ ದಿನ ಪೋಸ್ಟ್ ಮಾಡಬೇಕು ಅಂತ ತುಂಬ ಪ್ಲ್ಯಾನ್ ಮಾಡಿದ್ದೆ. ಎಲ್ಲ ಡಿಲೀಟ್ ಆದಮೇಲೆ ನನಗೆ ಫುಲ್ ಹೆವಿ ಅಟ್ಯಾಕ್ ಆಗ್ತಾ ಇದೆ. ಸೊ ಇವರು ನನ್ನ ಫ್ರೆಂಡ್ ಒಬ್ಬರು ಗ್ಯಾರೇಜ್ ಇದೆ, ಅವರು ಕೂಡ ಸ್ವಲ್ಪ ನಾಲೆಜ್ ಇದೆ ಅನ್ಕೊಂಡು ನೀವು ಕೇಳುವ ಏನಾದರೂ ಮಾಡ್ಬೋದು ಅಂತ ಇಲ್ಲೇ ಇದ್ದಾರೆ.
ನಾನು ನಾರ್ಮಲಾಗಿ ತುಳು ಭಾಷೆ ಮಾತಾಡ್ತೀನಿ ಇಲ್ಲಿ. ನೋಡೋಣ. ಪಿಸಿಯ ನಿಕಲಿಗೆ ಅವು ಫಾರ್ಮೆಟ್ ಆತನ ವೀಡಿಯೋ ಇನ್ವನ್ ಪರಾಪುಂಡ ನಿಕಲಿಗೆ. ಹಾಂ, ಪಂಡ ಮೆಮೊರಿ ಕಾರ್ಡ್ ಅವು ಫಾರ್ಮೆಟ್ ಆತನ ಡಿಲೀಟ್ ಆತನ ವೀಡಿಯೋ ಅದು ಸರಿ ಅನ್ ಪರಾಪುಂಡ. ಹಾಂ, ಎಂಚ
ರಿಕವರ್ ಅಂತ. ಓ ವೆಬ್ಸೈಟ್ ಉಂಟು. ಓ ವೆಬ್ಸೈಟ್ ಯಾ ಮೋಬಿ ಮೆಮೊರಿ ಫಾರ್ಮ್ಯಾಟ್ అయిన ವೆಬ್ಸೈಟ್ ಉಂಟು. ವೆಬ್ಸೈಟ್ ರಿಕವರಿ.
ಹಾಂ,
ಓ ಒಂಜಿ ಉಂಡು ಎಂತ ಏನಾದ್ರು ಸಾಫ್ಟ್ವೇರ್ ವೆಬ್ಸೈಟ್ ಅಂತ
ಓ
ಅವು ಆಯ್ತು ಪುದರ್.
ಶಾಪ್ ಮನ್ಪೆರ್ ನಮಕ್
ಓ
ಅವು ಪೇಡ್ ಸಾಫ್ಟ್ವೇರ್ ನಂಗೆ ಆಪುಜಿ. ಅವು ಶಾಪ್ ದಕ್ಲೆಡ್
ನಮಕ್ ಶಾಪ್ ಬೀಚ್ ರೋಡ್ ಮನ್ಪೆರ್
ಶಾಪ್ದಾಗ ಒಲ್ಪ ಅವು
ಮೊಬೈಲ್ ಅಂಗಡಿ ದಕ್ಲೆಡ್
ಮೊಬೈಲ್
ಕೇನಿಯ ಮಸ್ತನ ಕೇನಿಯ ಅವು ಆ ಪೂಜೆ ಬನ್ನಿ 200 GB ಇತ್ತು
ಹೌದಾದ ದುಮ್ಮ ಅತ್ತ
ಆಪುಂಡು ಆಪುಂಡು
ಆಪುಣ
ದುಮ್ಮುಗೆ ಅವಂತು ಇತ್ತೆ ಕೆಲವು ಐಕ್ ಹಣ ಮನ್ಪೆರ ಆಪುಂಡು.
ಇಜ್ಜಿ ಮನ್ಪೆರ್.
ಐಕ್ ಪೇ ಅನ್ಪೆ ಜಾಸ್ತಿ ಉಂಡು. ಐಕ್ ಅಂಗಡಿ ದಕ್ಲು ಬಾಡುಜೆರ್ ಐನ.
ಅಂದೆ ಒಲ್ಪ
ಬೀಚ್ ರೋಡ್ ಸತ್ಕಾರ ಹೋಟೆಲ್ ಉಂಡತ, ನ್ಯೂ ಸತ್ಕಾರ ಹೋಟೆಲ್.
ಬಿಸ್ಟೋಡ. ಹಾಂ, ನಂದು
ಹಾಂ, ಆಯ್ತು. ಉಲಾಯಿಡ್ ಪೋನ ಓಣಿಡ್ ಅಲ್ಪ ಒಂಜಿ ಉಂಡು ಸೈಬರ್ ಉಂಡು.
ಅಂದೆ.
ಐಟ್ ಮಂತ್ ಕೊರ್ಪೆರ್ recovery.
ಹಾಂ,
ಉಂದು ಮೆಮೊರಿ.
ಡಿಲೀಟ್
ಹಾಂ,
ಮೊಬೈಲ್ ಡೆಡ್
ರಿಕವರಿ ಅಂತ ಕೊರ್ಪೆರ್.
ಮೊಬೈಲ್ ಡೆಡ್ ಆಂಡಲ್ಲ
ಮೊಬೈಲ್ ಡೆಡ್ memory card,
memory
memory card
mobile ಉಪ್ಪುಂಡು ಸ್ಟೋರೇಜ್
memory pen drive ಪೂರ ಅವು ಆಪುಜಿ. ಐನ್ ಎಂಚ ದೆಪ್ಪುಂಡು ಮೊಬೈಲ್ ಸೈತ್ ಹೋಪುಂಡು.
ಮೊಬೈಲ್ ಜೀವ.
ಕೇಂತುಪ್ಪೆ ಯಾ ಮಸ್ತನ ಕೇ ಮಸ್ತ್ ಕಡೆ ಕೇನಿಯ ಅವ
ಅವ್ರು ಕೇಳನೆ ಅವಳು ಸತ್ಕಾರ
ಅವ್ಲು ಅವ್ಲು ಮನ್ಪೆರ್.
ಮನ್ಪರ ಅಂದ.
ಎನ್ನ ಫ್ರೆಂಡ್ಲ ಮಂತುದ. ಹ್ಞೂ, ಅವು
Thanks.
ಅಂದ್ರೆ ಡೇಟಾ ಪೂರ ದಿಕ್ಕು ಶ್ಯೂರಿಟಿ ಇಜ್ಜಿ ತಿಕ್ಕಿನ ದಿಕ್ಕು.
ಪೂರ ಬರಂದು ಪಂಡ್ರಜ್ಜಿ ಬರ್ಪುಂಡು ಮಾತ್ರ ರಿಕವರಿ ಆಪುಂಡು.
ಏನೋ ಮಸ್ತ್ ಲಾಗ್ ಇತ್ತು, ನಾವು 200 GB ಇತ್ತು ರೈಟ್. ನೋಡೋಣ ಇವಾಗ BC ರೋಡಲ್ಲಿ ಸತ್ಕಾರ ಹೋಟೆಲ್ ಇದೆ ಅಂತ, ಅದರ ಪಕ್ಕ ಒಂದು ಸೈಬರ್ ಇದೆ ಅಂತ, ಅಲ್ಲಿ ಮಾಡ್ತಾರಂತ ಹೇಳಿದ್ದಾರೆ. ಸೊ ಇವಾಗ ನಾನು ಶಾಪ್ಗೆ ಹೋಗೋಕ್ಕಿದೆ, ಮನೆಗೆ ಒಂದು ಕೆಲವೊಂದು ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡೋಕ್ಕಿದೆ. ಅಲ್ಲಿಗೆ ಹೋಗಿ ಆಮೇಲೆ ಮಧ್ಯಾಹ್ನ ಮೇಲೆ ಹೊರಡಬೇಕು. ಬೀಚ್ ರೋಡ್ ಹೋಗಿ ಅಲ್ಲಿಂದ ಮಂಗಳೂರು ಹೋಗಬೇಕು. ಸ್ವಲ್ಪ ಕೆಲಸ ಇದೆ, ನೋಡೋಣ. ನಾನು ವ್ಲಾಗ್ ಮಾಡೋಕ್ಕೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಒಂದು ಮೇಯ್ನಾಗಿ ಇವಾಗ ವೀಡಿಯೋ ಡಿಲೀಟ್ ಆದರೆ ಅದು ರಿಕವರ್ ಆದರೆ ಒಂಥರ ಖುಷಿ ಆಗುತ್ತೆ. ಯಾಕಂದರೆ ಅಷ್ಟು ಕಷ್ಟ ಬಂದು ವೀಡಿಯೋ ಮಾಡಿದ್ದೀನಲ್ವಾ. ಫ್ರೆಂಡ್ಸ್ ಹತ್ರ ಕೇಳಿದ್ದೆ ನಾ, ಇವರೆಲ್ಲ ಫ್ರೆಂಡ್ಸ್ ನಂದು ಹೇಳಿದರು. ಯಾಕಂದರೆ ಅದು ಪೇಯ್ಡ್ ವರ್ಷನ್ ಅಂತ ಹೇಳಿದರು, ಹಣ ಕೊಟ್ಟು ತುಂಬ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಿದರು ರಿಕವರ್ ಮಾಡೋಕ್ಕೆ. ನೋಡೋಣ, ಆದರೆ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಯಾಕಂದರೆ ತುಂಬ ವೀಡಿಯೋ ಇದೆ, 200 GB. ನನಗೆ ಮೇಯ್ನಾಗಿ ನನಗೆ ಇದರದ್ದು ಬಂದರೆ ಖುಷಿ ಆಗುತ್ತೆ. ಒಂದು ಚಾರ್ಮಾಡ್ ಘಾಟ್ ಮತ್ತು ಬೆಂಗಳೂರೊಂದು ರೈಡ್ ಇದೆ, ಅದು ಬಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಅಂದರೆ ಮಾರ್ನಿಂಗ್ ರೈಡ್ ಮಾಡಿರೋದು ಅದು. ಸೊ ಅದು ಬಂದರೆ ನನಗೆ ತುಂಬ ಖುಷಿ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ. 200 GB ಏನೋ ಇದೆ, ಎಷ್ಟು ಎಕ್ಸ್ಪೆನ್ಸ್ ಆಗುತ್ತೆ ಗೊತ್ತಿಲ್ಲ. ಬಟ್ ಆಗುತ್ತೆ ಅಂದರೆ ಹಣ ಕೊಟ್ಟರು ಕೂಡ ನನಗೆ ಆಗುತ್ತೆ ಅಂದರೆ ನನಗೆ ಅದು ಖುಷಿ ಆಗುತ್ತೆ. ಯಾಕಂದರೆ ಅದೆಲ್ಲ ಮೆಮೊರೀಸ್, ಬಟ್ ಅಂದರೆ ಕಷ್ಟಪಟ್ಟು ಮಾಡಿರೋದಲ್ಲ ವೀಡಿಯೋ ಎಲ್ಲ. ಸೊ ಅದಕ್ಕೆ ಹಣ ಕೊಟ್ಟು ನಾನು ಮಾಡಬೇಕಾಗುತ್ತೆ ರಿಕವರಿ. ಯಾಕಂದರೆ ಅದು ಅಷ್ಟು ಕಷ್ಟ ಬಂದು ನಾನು ಮಾಡಿದ್ದೀನಲ್ಲ ಬ್ಲಾಗು. ಎಷ್ಟು ಎಷ್ಟು ಕೊಡ್ತೀನಿ ಅಂತ ನೋಡೋಣ. ಈಗ ಸ್ವಲ್ಪ ಶಾಪ್ಗೆ ಹೋಗಿ ಅಲ್ಲಿಂದ ಮನೆಗೆ ಬಂದು ಆಮೇಲೆ ಮಧ್ಯಾಹ್ನ ಊಟ ಆಗಿ ಬೀಚ್ ರೋಡ್ ಆಗಿ ಅಲ್ಲಿಂದ ಮಂಗಳೂರು ಹೋಗ್ತೀನಿ. ಆದರೆ ಆಗುತ್ತೆ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಮಿಸ್ಟೇಕ್ ಆಗಿರೋದು ನಂದೇ. ಯಾಕಂದರೆ ನಾರ್ಮಲಾಗಿ ಆಲ್ಮೋಸ್ಟ್ GoPro ಇಟ್ಕೊಂಡವರು ಅಂದರೆ ಎಲ್ಲರೂ ಹೇಳಲ್ಲ, ಕೆಲವೊಬ್ಬರು ನಾರ್ಮಲಾಗಿ ಎಲ್ಲರೂ ಸಾಫ್ಟ್ವೇರ್ ಅಂದರೆ PC ಇಲ್ಲ ಅಂದರೆ ಸಾಫ್ಟ್ವೇರ್ ಯೂಸ್ ಮಾಡ್ತಾರೆ, ಲ್ಯಾಪ್ಟಾಪ್ ಯೂಸ್ ಮಾಡ್ತಾರೆ. ನಾನು ಮೊಬೈಲಲ್ಲಿ ನಂದು ಓಲ್ಡು ಮೊಬೈಲ್, ಅದಕ್ಕೆ ಸಪೋರ್ಟ್ ಆಗಲ್ಲ ಮೇನಾಗಿ, ಅದೊಂದು ಪಾಯಿಂಟು. ಮತ್ತು ಅದು ನಾರ್ಮಲಾಗಿ ಇದು GoProದ ಆ್ಯಪ್ ಇದೆ, ಕ್ವಿಕ್ ಆ್ಯಪ್ ಅಂತ. ಅದು ಹೆಂಗಂದರೆ ಇದು ಕನೆಕ್ಟ್ ಆಗುತ್ತೆ, ಬಟ್ ಅದೇನೋ ಎರರ್ ಆಯಿತು ನನಗೆ. ಸೊ ಕೆಲವೊಂದು ವೀಡಿಯೋ ಏನೋ ಅದಕ್ಕೆ ಸಪೋರ್ಟ್ ಆಗ್ತಾ ಇರಲಿಲ್ಲ. ಆಮೇಲೆ ನಾನು ಮೆಮೊರಿ ಕಾರ್ಡಿಗೆ ಹಾಕಿ ನೋಡಿದೆ ಏನಾದರೂ ಆಗ್ಬೋದಾ ಅಂತ. ಸೊ ಏನೋ ಇದಾಯಿತು, ಫಾಲ್ಟ್ ಆಯಿತು, ಮಿಸ್ಟೇಕ್ ಆಗಿರೋದು ನಂದೇ, ಅದು ಏನು ಮಾಡೋಕ್ಕಾಗಲ್ಲ. ನೋಡೋಣ ಏನಾಗುತ್ತೋ, ದೇವ್ರ ಮೇಲೆ ಬಿಟ್ಟಿರೋದು. ಬಂದರೆ ನನಗೆ ತುಂಬ ಖುಷಿ ಆಗುತ್ತೆ ಮಾತ್ರ. ಯಾಕಂದರೆ ಅಷ್ಟು ಬ್ಲಾಗ್ ಇದೆ, 200 GB ಅಂದರೆ ಅದು ದೊಡ್ಡ ವ್ಲಾಗೇ, ಅಂದರೆ ತುಂಬ ವ್ಲಾಗ್ ಇದೆ ಅದರಲ್ಲಿ. ಯಾಕಂದರೆ ನಾನು ಯೋಚನೆ ಮಾಡಿ, ನಾನು ಒಂದು ವ್ಲಾಗ್ಗೆ ಮಿನಿಮಮ್ ಅಂದರೆ 10 GB 15 GB ಒಳಗೆ ಬೇಕಾಗುತ್ತೆ ನನಗೆ ಮೆಮೊರಿ. 200 GB ಅಂದರೆ ಎಷ್ಟಾಗುತ್ತೆ? ಆಲ್ಮೋಸ್ಟು 10-15 ಎಪಿಸೋಡ್ ಮಾಡ್ಬೋದು ಅಷ್ಟು ಇದೆ ಅಂದರೆ ಬೇಸರ ಆಗುತ್ತಲ್ವ. ಒಂದು 2-3 ಡೇಸ್ ನಾನು ತುಂಬ ಸೈಲೆಂಟ್ ಆಗಿದ್ದೆ, ಯಾಕಂದರೆ ತುಂಬ ಒಂಥರ ಬೇಜಾರಾಯಿತು. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಇವಾಗ ಸದ್ಯಕ್ಕೆ ಕೇಳಿದೆ ಫ್ರೆಂಡ್ಸ್ ಎಲ್ಲ, ಅವರು ಹೇಳಿದರು ಬೀಚ್ ರೋಡಲ್ಲಿ ಒಂದು ಹೋಟೆಲ್ ಹತ್ರ ಇದೆ ಅಂತ ಹೇಳಿದರು. ನೋಡೋಣ, ಹುಡ್ಕೋಣ. ಸೊ ತರಕಾರಿ ಎಲ್ಲ ತೊಗೊಂಡು ಬಂದೆ, ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದೆ ಇರಲಿ ಅಂತ. ಊರಲ್ಲಿದ್ದೀನಿ, 1 ಮಂತ್ ಜಾಸ್ತಿನೇ ಆಯಿತು, ಆಲ್ಮೋಸ್ಟ್ 40 ಡೇಸು ಆಯಿತು. ಯಾಕಂದರೆ ನಾನು ಕಂಪ್ನಿ ಬಿಡೋ ಪ್ಲ್ಯಾನ್ ಇದ್ದೀನಿ, ಊರಲ್ಲೇ ಕೆಲಸ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಯಾಕಂದರೆ ಒಂದು ವಿಷಯ ಏನಂದರೆ, ಸ್ವಲ್ಪ ತಾಯಿ ಬೇರೆ ಹೇಳ್ತಿದ್ದೆ, ಊರಲ್ಲಿ ಇರು, ಇಲ್ಲೇ ನೋಡು ಕೆಲಸ ಅಂತ. ಬೆಂಗಳೂರಲ್ಲಿ ಸ್ವಲ್ಪ ಆರಾಮಾಗಿ ಇರ್ತೀನಿ. ಬಟ್ ಅಂದರೆ ನಾವು ವರ್ಕ್ ಮಾಡೋ IT employee ಅಲ್ಲ ನಾವು, ಜಸ್ಟ್ ನಾರ್ಮಲ್ ಏನ ನಮ್ಮದು ಸೇಲ್ಸ್ ಫೀಲ್ಡು. ಸೊ ಅದು ನಮಗೇನು ಅದರಲ್ಲಿ ಅಷ್ಟು ಇದಾಗಲ್ಲ. ನೋಡೋಣ, IT job try ಮಾಡ್ತಿದ್ದೀನಿ, ಏನಂತ ನೋಡೋಣ, ಏನಾಗುತ್ತೋ ಗೊತ್ತಿಲ್ಲ. ಲೈಫ್ ಅನ್ನೋದು ನಾವು ಹೇಳೋ ಥರ ಇರಲ್ಲ ಅಲ್ವಾ? ಸೊ ನಾವು ಹೇಳೋ ಥರ ಇದ್ದರೆ ನಾವು ಹೆಂಗೆ ಬೇಕಾದರೂ ಮಾಡ್ಬೋದು. ಸೊ ನಾವು ಹೇಳೋ ಥರ ಇಲ್ಲ, ಎಲ್ಲ ದೇವ್ರ ಮೇಲೆ ಬಿಟ್ಟಿರೋದು. ಏನಾಗುತ್ತೋ ಏನಾಗಲ್ವೋ ನಮ್ಗೆ ಗೊತ್ತಿಲ್ಲ ಅಲ್ವಾ? ಓಕೆ, ವಿಷಯಕ್ಕೆ ಬರೋಣ. ಇವಾಗ ಏನಂತ ಗೊತ್ತಿಲ್ಲ, ಸಿಚುವೇಶನ್ ನಂದು ಫುಲ್ ಖರಾಬಾಗಿದೆ. ಸದ್ಯಕ್ಕೆ ಈಗ ವ್ಲಾಗ್ ಮಾಡೋಕ್ಕೆ ಕೂಡ ನನಗೆ ವಿಡಿಯೋ ಬಂದರೆ ಸ್ವಲ್ಪ ಖುಷಿ ಆಗುತ್ತೆ, ಅದೇ ವಿಷಯ ನಾನು ವ್ಲಾಗ್ ಮಾಡ್ಬೋದು. ಊರಲ್ಲಿದ್ದರೆ ನನಗೆ ಸ್ವಲ್ಪ ನೆಮ್ಮದಿ ಆಯ್ತು. ಇವಾಗ ವಿಡಿಯೋ ಎಲ್ಲ ಡಿಲೀಟ್ ಆಯ್ತಲ್ವಾ, ನೆಮ್ಮದಿಯಲ್ಲಿದ್ದೀನಿ. ಯಾಕಂದರೆ ಸ್ವಲ್ಪ ಫೀಲ್ ಆದರೆ ನಾನು ಗದ್ದೆ ಎಲ್ಲ ಹೋಗ್ತೀನಿ, ತೋಟಕ್ಕೆಲ್ಲ ಹೋಗಿ ಅಲ್ವಾ, ಸ್ವಲ್ಪ ಮೈಂಡ್ ಫ್ರೆಶ್ ಆಗಿ ಬರ್ತೀನಿ. ಯಾಕಂದರೆ ಸ್ವಲ್ಪ ಬೇಜಾರಾಗುತ್ತೆ. ಯಾರೋ ಒಬ್ಬರು ಬ್ಲಾಗರ್ ಆಗಿರ್ಬೋದು, ಯಾರೇ ಆಗಲಿ, ಅದು ಇನ್ನೂರು ಒಂದೆರಡು ಎಪಿಸೋಡ್ ಆದ್ರೇ ಸ್ವಲ್ಪ ಇದಾಗುತ್ತೆ. ನಾನು ವೀಡಿಯೋ ಹಾಕಿದರೆ ಒಂದು 10-15 ಎಪಿಸೋಡ್ ಇದೆ, ಅಷ್ಟು ವೀಡಿಯೋ ಮಾಡಿದ್ದೀನಿ. 200 GB ಎಲ್ಲೂ ನೀವು ನೋಡಿರ್ಬೋದು. ನಾನು 1 ಮಂತ್ ಆಯಿತು ವೀಡಿಯೋ ಅಪ್ಲೋಡ್ ಮಾಡಿದೆ. ಯಾಕಂದರೆ ನಾನು ಪ್ಲ್ಯಾನ್ ಆಗಿದೆ ಈ ದಿನ ಇದು ಬಿಡಬೇಕು, ಅದು ಪ್ಲ್ಯಾನ್ ಮಾಡುವಾಗನೇ ನನ್ನ ಲ್ಯಾಪ್ಟಾಪ್ ಹಾಳಾಯಿತು, ಅದೊಂದು ವಿಷಯ. ಆಮೇಲೆ ಸ್ವಲ್ಪ ವೆಯ್ಟ್ ಮಾಡಿದೆ ನಾನು, ಏನೋ ಸ್ವಲ್ಪ ಕೆಲಸ ಆಯಿತು ಊರಲ್ಲಿ, ಆಮೇಲೆ ನಾನು ಪ್ಲ್ಯಾನ್ ಹೋಗಿಲ್ಲ. ಆಮೇಲೆ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಮೊನ್ನೆ ಲಾಸ್ಟ್ ವೀಕು ಪ್ಲ್ಯಾನ್ ಹಾಕಿದೆ, ಓಕೆ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ವ್ಲಾಗ್ ಮಾಡೋಕ್ಕೆ ಅಂತ. ಆಮೇಲೆ ಈ ಥರ ಆಯಿತು, ಎಲ್ಲ ವೀಡಿಯೋ ಎಲ್ಲ ಡಿಲೀಟ್ ಆಗಿ ಏನೇನು ಆಗ್ತಾಯಿದೆ ನೋಡೋಣ, ಏನಾಗುತ್ತೋ ಗೊತ್ತಿಲ್ಲ. ಬಟ್ ಸರಿ ಆದರೆ ಇನ್ನು ವ್ಲಾಗ್ ನಾನು ಇವಾಗ ಹೇಳಲ್ಲ, ಹಾಕಿದ್ಮೇಲೆ ನಾನು ಬರ್ತಾ ಇರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಅದು ರಿಕವರ್ ಆದರೆ ನನಗೆ ತುಂಬ ಇದೆ, ತುಂಬ ಅದು ಡೈಲಿ ಡೈಲಿ ಹಾಕ್ಬೋದು, ನನಗೆ ಅಪ್ಲೋಡ್ ಮಾಡ್ಬೋದು, ಅಷ್ಟಿದೆ. ರಿಕವರ್ ಆಗಿಲ್ಲ ಅಂದರೆ ನಾನು ಇನ್ನೊಂದು ಸಲ ಹೊಸ್ದಾಗಿ ಅದು ಇವಾಗ ಇವು ಫಸ್ಟು ವೀಡಿಯೋ ಮಾಡ್ತಾ ಇರೋದು, ಇದನ್ನೇ ನಾನು ಕಂಟಿನ್ಯೂ ಮಾಡ್ತಾ ಮಾಡ್ತಾ ಮತ್ತೆ ನೋಡಬೇಕಾಗುತ್ತೆ.
ಯಾಕಂದರೆ ಅದು ಕಾನ್ಸೆಪ್ಟ್ ಎಲ್ಲ ನಾವು ಕೆಲವೊಂದು ಸಲ ನಾವು ಅನ್ಎಕ್ಸ್ಪೆಕ್ಟಾಗಿ ಬರೋದಲ್ವಾ, ಕೆಲವೊಂದು ನಾವೇ ಪ್ರಿಪೇರ್ ಆಗಿ ಮಾಡೋದು ಮಾತಾಡೋದು. ನಾನು ಇವಾಗ ಮಾತಾಡೋದು ಹೆಂಗಿದೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗುತ್ತಲ್ವ. ಇವಾಗ ನಾರ್ಮಲ್ ಆಗಿ ನಾನು ಮಾತಾಡ್ತೀನಿ, ಯಾಕಂದರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ, ಮಾತಾಡಿ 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 ಹ್ಯಾಬಿಟ್ ಆಗಿದೆ ನನಗೆ. ಮೊದಲೆಲ್ಲ ನನಗೆ ಮಾತಾಡೋಷ್ಟು ನೀವು ನೋಡಿರ್ಬೋದು, ಸ್ಟಾರ್ಟಿಂಗ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿದಿರಲ್ವಾ, ಅವು ನೀವು ನೋಡಿರ್ಬೋದು ಹೆಂಗೆ ಮಾತಾಡ್ತಿದ್ದ ಅಂತ. ಇವಾಗ ಸ್ವಲ್ಪ ಪರವಾಗಿಲ್ಲ ನನ್ನ ಪ್ರಕಾರ ಮಾತಾಡ್ತಿದ್ದೀನಿ. ಮೊದಲೇ ನನಗೆ ಕನ್ನಡ ಅಷ್ಟು ನಮ್ಗೆ ಗೊತ್ತಿರ್ಬೋದು, ಈ ಕಡೆ ಮಂಗಳೂರು ಉಡುಪಿ ಭಾಗ ಸ್ವಲ್ಪ ಕನ್ನಡ ಮಾತಾಡೋ ಸಂಖ್ಯೆ ಕಡಿಮೆ. ಯಾಕಂದರೆ ಆಲ್ಮೋಸ್ಟ್ ನಮ್ಮದು ಲೋಕಲ್ ಲ್ಯಾಂಗ್ವೇಜ್ ಇರುತ್ತಲ್ಲ ತುಳು, ಅದೇ ನಾವು ಮಾತಾಡ್ತೀವಿ. ಏನೋ ವ್ಯಾಪಾರ ಬಿಸ್ನೆಸ್ ಆಗಿರ್ಬೋದು, ಆ ಕಡೆ ಈ ಕಡೆ ಮಾತಾಡುವಾಗ ಇದೇ ಮಾತಾಡ್ತೀವಿ. ಅದಕ್ಕೆ ನಮ್ಮದು ಕನ್ನಡ ಮಾತಾಡೋದು ಸ್ವಲ್ಪ ಕಡಿಮೆ. ಕಾಲೇಜಲ್ಲಿ ಮಾತ್ರ ನಾವು ಮಾತಾಡೋದು, ಅದಕ್ಕೆ ಫ್ರೆಂಡ್ಸಲ್ಲಿ ನಾವು ಆಲ್ಮೋಸ್ಟ್ ತುಳುವಲ್ಲೇ ಮಾತಾಡ್ತೀವಿ. ಟೀಚರ್ ಹತ್ರ ಮಾತ್ರ ನಾವು ಕನ್ನಡದಲ್ಲಿ ಮಾತಾಡೋದು. ಮತ್ತು ಆಲ್ಮೋಸ್ಟು ನಾವು ನಾರ್ಮಲಾಗಿ ತುಳುವೇ ಮಾತಾಡ್ತೀವಿ. ಆನಂತರ ನಾನು ಕೊಯಮತ್ತೂರು ಜಾಬ್ಗೆ ಅಂತ ಹೋಗುವಾಗ ಅಲ್ಲಿ ನಾನು ಸ್ವಲ್ಪ ಕನ್ನಡ, ತುಂಬ ಜನ ಕನ್ನಡದವರು ಇದ್ದರು. ಆಮೇಲೆ ಸ್ವಲ್ಪ ಬೇರೆ ಲ್ಯಾಂಗ್ವೇಜ್, ಸ್ವಲ್ಪ ಇಂಗ್ಲೀಷಲ್ಲಿ ನಮ್ಮದು ಇಂಗ್ಲೀಷು ಅಷ್ಟಕ್ಕಷ್ಟೇ, ಯಾಕಂದರೆ ನಾವು ಕನ್ನಡ ಮೀಡಿಯಮ್, ಅಷ್ಟಕ್ಕಷ್ಟೇ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಬೆಂಗಳೂರು ಬಂದಮೇಲೆ ನಮಗೆ ಕನ್ನಡ ಸ್ವಲ್ಪ ಸ್ಟ್ರಾಂಗ್ ಆಯಿತು ಮಾತಾಡೋಕ್ಕೆ. ಇವಾಗ ಬೆಂಗಳೂರು ಬಿಟ್ಟರು ಕೂಡ ನಮ್ಮ ಕಲ್ತಂಥ ಭಾಷೆ ಆಗಿರ್ಬೋದು, ಏನೇ ಕಲಿತು ಕೂಡ ನಮಗೆ ಅದು ಲೈಫ್ ಲಾಂಗ್ ಇರುತ್ತೆ, ಅದು ಯಾವುದೇ ಆಗಿರ್ಬೋದು. ಸೊ ಇವಾಗ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಮನೆ ಬಂತು, ಅದಕ್ಕಾಗಿ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. Thank you so much, love you, take care, bye bye.